Hello everyone, good morning, welcome back to my channel. ಇವತ್ತು ಏನಪ್ಪ ಇದು ಪಾಟ್ಸು ಅಂತ ನೋಡ್ತಾ ಇದ್ದೀರಾ, ಈ ಥರ ಇದೆ ಪಾಟ್ಸು. ಇದನ್ನು ಮೀಶೋದಲ್ಲಿ ಪರ್ಚೇಸ್ ಮಾಡಿದೆ. ಹೇಗಿದೆ ಅಂತ ಒಂದು ರಿವ್ಯೂ ಕೊಡೋಣ ಅಂತ ಹೇಳಿಬಿಟ್ಟು ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಈ ಥರ ನಾನು ತರಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಹೆಂಗಿರುತ್ತೋ ಏನೋ ಅಂತ ಹೇಳಿಬಿಟ್ಟು ನಾನು ಅಂದ್ಕೊಂಡಿದ್ದೆ, ಬಟ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಫೋರ್ ಬಂದಿದೆ, ತ್ರೀ ಫಿಫ್ಟಿಗೇನೋ ಫೋರ್ ಬಂದಿರೋದಿದು. ಇದು ಆಚೆ ಕಡೆ ಕೇಳೋಕ್ಕೆ ಹೋದರೆ ತುಂಬ ಜಾಸ್ತಿ ಹೇಳಿದರು. ನನಗೆ ಮೀಶೋನಲ್ಲಿ ಕಡಿಮೆಗೆ ಸಿಕ್ತು ಅಂತ ಹೇಳ್ಬೋದು. ಸ್ವಲ್ಪ ಇದರಲ್ಲಿ ಪಾಲಕ್ಕು, ಮೆಂತೆ, ಸ್ವಲ್ಪ ಪುದೀನ ಬೆಳೆಸೋಣ ಅಂತ ಹೇಳಿ ಅಂದ್ಕೊಂಡು ತರಿಸ್ದೆ. ನೋಡಿ ಕ್ವಾಲಿಟಿ ಹೇಗಿದೆ ಅಂತ, ಚೆನ್ನಾಗಿದೆ ಕ್ವಾಲಿಟಿ. ಓಕೆ, ಈ ಒಂದು ಪ್ರೈಸ್ಗೆ ಇದು ಚೆನ್ನಾಗಿದೆ ಅಂತ ಹೇಳ್ಬೋದು. ನೋಡಿ ಈ ಥರ ಇದು ಒಂಥರ ರೆಡ್ ಕಲರಲ್ಲಿ ಬಂದಿದೆ. ಫೋ ಫೋರ್ ಪೀಸ್ ಬಂದಿದೆ ಇದು. ನೋಡಿ ಈ ಥರ ಇದೆ. ಓಕೆ, ಚೆನ್ನಾಗಿದೆ. ನಿಮಗೂ ಯಾರಿಗಾದರೂ ಬೇಕಾದರೆ ತರಿಸ್ಕೋಬೋದು ಮೀಶೋನಲ್ಲಿ. ತುಂಬ ಫೈದಿದೆ, ಫೋರ್ದಿದೆ, ಈ ಥರ ಇದೆ. ಓಕೆ, ಒಳಗಡೆ ನೋಡಿ ಈ ಥರ ಇದೆ. ಇದರಲ್ಲಿ ಫುಲ್ಲು ಹಾಕ್ಕೊಂಡ್ರೆ, ಅಂದರೆ ಸೊಪ್ಪುಗಳನ್ನ ಹಾಕೋಕ್ಕೆ ಇದು ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ನಾನಿದು ತರಿಸ್ಕೊಂಡೆ. ಈ ಥರ ಫೋರ್ ಪೀಸ್ ಇದು ಬಂದಿರೋದು ನೋಡಿ, ಈ ಥರ ಬಂದಿದೆ. ಇದರಲ್ಲಿ ಪಾಲಕ್ಕು, ಮೆಂತೆ, ಪುದೀನ ಹಾಕಿದಾಗ ಯಾವ ಥರ ಬೆಳೆದಿದೆ ಅಂತ ಹೇಳಿಬಿಟ್ಟು ನಾನು ತೋರಿಸ್ತೀನಿ. ಚೆನ್ನಾಗಿದೆ ಪ್ರಾಡಕ್ಟ್. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ ಹೇಳಿ. ಇದು ಕೊತ್ತಂಬರಿ ಹಾಕಿದ್ದೆ ಪಾಟಲ್ಲಿ, ತುಂಬ ಚೆನ್ನಾಗಿ ಬಂದಿದೆ. ಒಂದು ಟೆನ್ ಡೇಸ್ಗೆಲ್ಲ ಈ ಥರ ಬಂದಿದೆ. ಎಷ್ಟು ಸೂಪರಾಗಿ ಬಂದಿದೆ. ಅದಕ್ಕೋಸ್ಕರನೇ ಆ ಪಾಟ್ ಕೂಡ ತರಿಸ್ಕೊಂಡೆ ನಾನು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ತುಂಬ ಗ್ರೀನ್ ಗ್ರೀನಾಗಿ ಒಂಥರ ನೋಡೋಕ್ಕೆ. ಇಷ್ಟು ಇನ್ನೂ ಬಂದಿಲ್ಲ, ಇಲ್ಲಿ ಸ್ವಲ್ಪ ಸ್ವಲ್ಪ ಬಂದಿದೆ. ಅಂದರೆ ಇದೇನೆಂದರೆ ಕೊತ್ತಂಬರಿ ಎಲ್ಲ ತಂದಿಟ್ಕೊಂಡ್ಬಿಟ್ರೆ ಕೊಳ್ತೋಗ್ಬಿಡುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡ್ರು ಈ ಥರ ಪಾಟಲ್ಲಿ ಹಾಕ್ಕೊಂಡ್ರೆ ಫ್ರೆಶ್ಶಾಗಿ ನಾವು ಅಡುಗೆಗೆಲ್ಲ ಹಾಕ್ಕೋಬೋದು ಅಂತ ಹೇಳಿ. ನೋಡಿ ಇಲ್ಲಿ ಏನು ಮಾಡ್ತಾಯಿದ್ದೀವಿ ಅಂತಂದರೆ, ಅಮ್ಮ ಬಂದಿದ್ದರು. ಬಂದಾಗ ಸ್ವಲ್ಪ ಎಳ್ಳು ಹೋಳ್ಗೆ ಮಾಡೋಣ ಅಂತ ಹೇಳಿ ಮಾಡಿದರು. ನನಗೆ ಈ ಎಲ್ಲ ಮಾಡೋಕ್ಕೆ ಇಷ್ಟ ಆಗಲ್ಲ, ಯಾಕಂದರೆ ಈ ಕೆಲಸಗಳೇ ಜಾಸ್ತಿ ಆಗಿಬಿಡತ್ತೆ. ಅಮ್ಮ ಬಂದಿದ್ರಲ್ಲ, ಅದಕ್ಕೋಸ್ಕರ ಅವರೇ ಮಾಡ್ತಾಯಿದ್ರು. ಕರಿ ಎಳ್ಳು ಮತ್ತು ಅದನ್ನು ಸ್ವಲ್ಪ ಕ್ಲೀನಾಗಿ ಮಾಡಿ ಅದ್ರ ಜೊತೆ ಬೆಲ್ಲ ಸೇರಿಸಿ ಮಿಕ್ಸಿಗೆ ರುಬ್ಬಿ ಈ ಥರ ಕಣ್ಕ ರೆಡಿ ಮಾಡಿಕೊಂಡು ಮೈದಾ ಹಿಟ್ಟನ್ನು ಸಾಫ್ಟಾಗಿ ನಾದ್ಕೊಂಡು ಅದನ್ನು ಅದರಲ್ಲಿ ಸ್ಟಫಿಂಗ್ ಮಾಡಿ ಈ ಥರ ಹಿಟ್ಟಚ್ಚಿ ಲಟ್ಟಿಸ್ಬಿಟ್ಟು ಬೇಯಿಸೋದು. ಇದು ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ವರೆಗೂ ಇಟ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ಬೋದು. ನೀವು ಯಾರೆಲ್ಲ ಎಳ್ಳು ಹೋಳ್ಗೆ ಮಾಡ್ತೀರಾ ಕಮೆಂಟ್ ಮಾಡಿ. ಯಾಕಂದರೆ ಇದು ಉತ್ತರ ಕರ್ನಾಟಕ ಕಡೆ ಮಾಡೇ ಮಾಡ್ತಾರೆ ಎಳ್ಳು ಹೋಳ್ಗೆ, ಶೇಂಗಾ ಹೋಳ್ಗೆ ಎಲ್ಲನೂ. ಇದನ್ನು ಕಣಕ ಎಲ್ಲ ಹೇಗೆ ಪ್ರಿಪೇರ್ ಮಾಡೋದು ಅಂತ ವಿಡಿಯೋ ಕ್ಲಿಪ್ಪಿಂಗ್ಸ್ ಮಾಡಿಕೊಂಡಿದ್ದೆ, ಬಟ್ ಅದು ಮಿಸ್ ಆಯಿತು. ನೋಡ್ಬೋದು ಇಲ್ಲಿ ಎಲ್ಲನೂ ಹೇಗೆ ಮಾಡಿ ಒಂದೊಂದೇ ಲಟ್ಸಿ ಇಡ್ತಾ ಇದ್ದಾರೆ. ನಾನು ಬೇಯಿಸೋಣ ಅಂತ ಹೇಳಿ ಬೇಯಿಸ್ತಾ ಇದ್ದೀನಿ. ಹೇಗೆ ಕಣಕ ತುಂಬ್ತಾ ಇದ್ದಾರೆ ನೋಡ್ಬೋದು. ಇದು ಒಂದು ಟ್ರಿಕ್ಸ್ ಇರುತ್ತೆ, ಆ ಥರ ತುಂಬಬೇಕು. ಗೊತ್ತಿದ್ದವರು ಕಮೆಂಟ್ ಮಾಡಿ ಹೇಗೆ ನೀವು ಇದು ಮಾಡ್ತೀರಾ ಏನು ಅಂತ ಹೇಳಿ. ಇದು ಸುಮ್ಮನೆ ಬೇಯಿಸೋದು, ಎಣ್ಣೆ ಗಿಣ್ಣೆ ಏನು ಹಚ್ಚಿ ಬೇಯಿಸೋ ಅಂಥದ್ದೇನು ಇರಲ್ಲ. ಇವತ್ತಿನ ಟಾಪಿಕ್ ಅಂತ ಅಂದರೆ, ಈ ಬ್ಯಾಂಗ್ಳೂರಲ್ಲಿ ಮನೆ ಮಾಡಿರ್ತೀವಿ, ಒಂದು ವರ್ಷ ಎರಡು ವರ್ಷ ಬಾಡಿಗೆ ಇದ್ದಾಗ ನಾವು ಮನೆ ಬಿಟ್ಟು ಬರುವಾಗ ಹೆಂಗಾಗಿರುತ್ತಂದರೆ, ನಾವು ಏನು ಅಡ್ವಾನ್ಸ್ ಕೊಟ್ಟಿರ್ತೀವಲ್ಲ ಅದು ವಾಪಸ್ ಬರೋದೇ ಇಲ್ಲ ಅಂತ ಹೇಳ್ಬೋದು. ಅದು ಇದು ಅಂತ ಹೇಳಿ ಅದರಲ್ಲಿ ಫುಲ್ಲು ಪೇಂಟಿಂಗು ಮತ್ತು ಅಲ್ಲಿ ಡ್ಯಾಮೇಜ್ ಆಗಿದೆ ಇಲ್ಲಿ ಡ್ಯಾಮೇಜ್ ಆಗಿದೆ ಅಂತ ಹೇಳಿ ಎಲ್ಲನೂ ಕಟ್ ಮಾಡ್ಕೊಂಡು ನಮಗೆ ಕಡಿಮೆನೇ ದುಡ್ಡು ಕೊಡ್ತಾರೆ ಅಂತ ಹೇಳ್ಬೋದು. ಇಲ್ಲಿ ನಮ್ಮ ಊರಲ್ಲಿ ಸ್ವಂತ ಮನೆಗಳಿದ್ರೂ ಬಿಟ್ಟು ಬಂದು ಇಲ್ಲಿ ಬ್ಯಾಂಗ್ಳೂರಲ್ಲಿ ಬಾಡಿಗೆಗೆ ಬಂದಾಗ ಅಡ್ವಾನ್ಸ್ ಕೊಟ್ಟಾಗ ಅದರಲ್ಲಿ ಕಡಿಮೆನೇ ಬರುತ್ತೆ ಅಂತ. ಯಾರಿಗೆಲ್ಲ ನಿಮಗೂ ಅಡ್ವಾನ್ಸ್ ದುಡ್ಡು ಕೊಟ್ಟಾಗ ಕಡಿಮೆ ದುಡ್ಡು ಬಂದಾಗ ಬೇಜಾರಾಗಿದೆ ಅಂತಲೂ ಹೇಳಿ ಕಮೆಂಟ್ ಮಾಡಿ. ಅದೇನೋ ಗೊತ್ತಿಲ್ಲ, ಇಲ್ಲಿಯವ್ರಿಗೆ ಒಂದು ಏನು ಅಂತಂದರೆ, ಇಷ್ಟು ದಿನ ಇವ್ರು ನಮ್ಮ ಮನೇಲಿದ್ದಾರೆ, ಇಷ್ಟು ಬಾಡಿಗೆ ಕೊಟ್ಟಿದ್ದಾರೆ, ಮತ್ತು ಇವರು ಹೋಗ್ತೀನಿ ಅಂತ ಅಂದಾಗ ಇವ್ರಿಗೆ ಹರ್ಟ್ ಮಾಡ್ಬೋದು ಮಾಡಬಾರ್ದು ಅನ್ನೋ ಒಂದು ಅವ್ರಿಗೆ ಸೆನ್ಸ್ ಇರಲ್ಲ. ಪ್ರತಿ ಸಲ ಮನೆ ಬಿಡುವಾಗಲೂ ಜಗಳ ಮಾಡಿಯೇ ಮನೆ ಇವರು ಅಂದರೆ ಮನೆ ಬಿಡುವಾಗ ಸ್ವಲ್ಪ ಕಿರಿಕ್ ಮಾಡೇ ಮಾಡ್ತಾರೆ. ಇಲ್ಲಿ ಆಲ್ಮೋಸ್ಟ್ ನಾನು ನೋಡಿದ್ದೀನಿ. ನಾನಿಲ್ಲಿ ಬಂದು ಒಂದೆರಡು ಮೂರು ಮನೆ ಚೇಂಜ್ ಮಾಡಿದಾಗ್ಲೂ ಹಾಗೇನೆ ಅವರು ಮಾಡಿದ್ದು. ಯಾರಿಗೆಲ್ಲ ನಿಮಗೆಲ್ಲ ಹೀಗಾಗಿದೆ ಬಾಡಿಗೆ ಮನೆ ಬಿಟ್ಟು ಬರುವಾಗ ಅಂತ. ನಂದು ಒಂದು ಮನೆ ಬಿಟ್ಟು ಬರುವಾಗ ಅಂತೂ ತುಂಬ ವರ್ಸ್ಟ್ ಅಂದರೆ ವರ್ಸ್ಟಾಗಿ ಜಗಳ ಮಾಡಿದರು. ನನ್ನ ಮಗನ ಸೈಕಲೆಲ್ಲ ಬಿಸಾಕಿ ಬಿಸಾಕೋದು, ನಮ್ಮದು ವೆಹಿಕಲ್ದು ಮಿರರ್ ಮುರಿದಿದ್ದಾರೆ, ಈ ಥರ ಬೈಯೋದು, ಜಗಳ ಮಾಡೋದು, ಈ ಥರನೇ ಮಾಡಿರೋದು.
ಅವ್ರಿಗೇನಂದರೆ ನಾವು ಅವ್ರ ಮನೆ ಬಿಟ್ಬಿಟ್ಟು ಚೆನ್ನಾಗಿರೋ ಮನೆಗೆ ಹೋಗೋದು ಅವ್ರಿಗೆ ಒಂಚೂರು ಸಹಿಸೋಕ್ಕೆ ಆಗಲ್ಲ. ಆ ಥರ ಅದಕ್ಕೆ ಅವರು ಮಾಡಿರೋದು. ಅದು ಅವ್ರ ಬುದ್ಧಿ ತೋರಿಸುತ್ತೆ, ನಾವೇನೂ ಮಾಡೋಕ್ಕಾಗಲ್ಲ. ನನಗೆ ಆದ ಒಂದು ಕೆಟ್ಟ ಎಕ್ಸ್ಪೀರಿಯೆನ್ಸು ಅವರು ಅಂದರೆ ಅವ್ರ ಅವ್ರ ತನಾನ ಅವ್ರು ತೋರಿಸ್ಕೊತಾರೆ ಅಂತ ಅಂದರೆ ಅದು ಅವ್ರ ಬುದ್ಧಿ, ನಾವೇನೂ ಮಾಡೋಕ್ಕಾಗಲ್ಲ. ಅವ್ರಿಗೆ ಯಾರು ಚೆನ್ನಾಗಿರೋ ಮನೆಗೆ ಹೋಗಬಾರ್ದು, ಇಲ್ಲೇ ನಮ್ಮ ಮನೇಲೇ ಇದನ್ನೇ ಹೀಗೆ ಅಡ್ಜಸ್ಟ್ ಮಾಡ್ಕೊಂಡು ಇರಬೇಕು ಅನ್ನೋದು ಒಂದು ಕೆಟ್ಟ ಭಾವನೆ ಇರುತ್ತೆ. ಮತ್ತು ನಮ್ಮ ಮನೆಯಲ್ಲೂ ಅವ್ರ ಮನೆಯಲ್ಲೂ ನಾವು ಇದ್ದಾಗ ಏನಂತ ಅಂದರೆ ಆಚೆ ಕಡೆ ಎಲ್ಲ ಜಾಸ್ತಿ ಬಾಡಿಗೆ ಇದೆ, ನಾವೇ ಕಡಿಮೆ ತೊಗೊತಾ ಇರೋದು, ಆಚೆ ಕಡೆ ಎಲ್ಲ ಜಾಸ್ತಿ ಬಾಡಿಗೆ ಇದೆ, ನಾವೇ ಕಡಿಮೆ ತೊಗೊತಾ ಇರೋದು ಅಂತ ಪದೇ ಪದೇ ನಮ್ಮ ಜೊತೆನೇ ಚೆನ್ನಾಗಿದ್ದು ನಮ್ಮ ನಮಗೇನೆ ಪದೇ ಪದೇ ಆ ಥರ ಎಲ್ಲ <clears throat> ನಮಗೆ ನನ್ಗೆ ಹೇಳಿದಾಗ ನಮಗೆ ಗೊತ್ತಿರುತ್ತೆ ಅವ್ರಿಗೆ ಅವ್ರ ಮನೆಯಲ್ಲಿ ನಾವು ಇದ್ದಾಗ ಅವ್ರಿಗೆ ಇಷ್ಟ ಇಲ್ಲ, ಮತ್ತು ನಾವು ಕೊಡೋ ಅವ್ರಿಗೆ ಬಾಡಿಗೆ ಅವ್ರಿಗೆ ಕಡಿಮೆ ಅನ್ನಿಸ್ತಾ ಇತ್ತು ಅಂತಂದರೆ ಡೈರೆಕ್ಟಾಗಿ ಹೇಳ್ಬೋದು, ಈ ಥರ ಬಾಡಿಗೆ ನೀವು ಕಡಿಮೆ ಕೊಡ್ತಾ ಇದ್ದೀರಾ, ನಮಗೆ ಜಾಸ್ತಿ ಕೊಟ್ಟರೆ ಇರಿ, ಇಲ್ಲ ಅಂತಂದರೆ ನೀವು ಮನೆ ಬಿಡಿ ಅಂತ. ಅವ್ರಿಗೆ ಮನೆ ಬಿಡಿ ಅಂತಲೂ ಹೇಳೋಕ್ಕೂ ಇಷ್ಟ ಇರಲ್ಲ. ಮತ್ತು ಅವ್ರಿಗೇನು ಅಂತ ಅಂದರೆ ನಾವು ಇವ್ರು ಕಡಿಮೆ ಕೊಡ್ತಾ ಇದ್ದಾರೆ, ನೀವು ನಾವು ಏನಕ್ಕೆ ಬಾಡಿಗೆ ತೊಗೋಬೇಕು ಅನ್ನೋದು ಅವ್ರಿಗಿರುತ್ತೆ. ಅವರು ಫೆಸಿಲಿಟಿ ಇಲ್ಲ ಅಂತಂದರೆ ನಾವು ಏನಕ್ಕೆ ಜಾಸ್ತಿ ಬಾಡಿಗೆ ಕೊಡಬೇಕು, ಅದು ನನ್ನ ವಾದ ಆಗಿತ್ತು. ಅವ್ರು ಕೊಟ್ಟಿರೋ ಮನೆಗೆ ಅವ್ರ ಮನೇಲಿರೋ ಎಲ್ಲನೂ ಅವ್ರು ಕೊಟ್ಟಿರುವಂಥ ಒಂದು ಇದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡಿದ್ವಿ. ಅಡ್ಜಸ್ಟ್ ಅಂತಂದರೆ ಅಷ್ಟೇ ಇತ್ತು, ಹಂಗೆ ಇದ್ವಿ, ಅಷ್ಟೇ ಕರೆಕ್ಟಾಗಿತ್ತು ಬಾಡಿಗೆ. ಅವ್ರಿಗೇನು ಅವ್ರ ಮನೆ ಹೆಂಗಾದರೂ ಇರಲಿ, ಆರ್ಗನೈಸಾಗಿಲ್ಲ ಅಂತಂದರೂ ನಾವು ಜಾಸ್ತಿ ಬಾಡಿಗೆ ಕೊಟ್ಟು ಅವ್ರ ಮನೇಲಿ ಇರಬೇಕು ಅನ್ನೋ ಅವರು ಒಂದು ಮನಸ್ಥಿತಿ ಆಗಿತ್ತು. ಬಟ್ ನಾನು ಅದನ್ನು ಒಪ್ಪೋಕ್ಕೆ ರೆಡಿ ಇರಲಿಲ್ಲ. ನಾವು ಮನೆ ಬಿಡುವಾಗ ಅವರು ನಮಗೆ ತುಂಬ ಅಂತಂದರೆ ಒಂಥರ ತುಂಬ ಒಂದು ಐದು ವರ್ಷ ಇದ್ವಿ ಆ ಮನೆಯಲ್ಲಿ. ಇದ್ರೂ ಅವರು ಆ ಥರ ಒಂದು ಅವರು ಮನಸ್ಥಿತಿ ಇತ್ತು. ನಮ್ಮ ಜೊತೆನೇ ಆ ಥರ ಹೇಳೋದು, ನಾವು ಅದು ಮಾಡ್ತೀವಿ ಹೀಗೆ ಅಂತ. ಅವ್ರಿಗೆ ಇಷ್ಟ ಇಲ್ಲ ಅಂತಂದರೆ ಡೈರೆಕ್ಟಾಗಿ ಹೇಳ್ಬೋದಿತ್ತು ನಮಗೆ, ಈ ಥರ ನೀವು ಮನೆ ಬಿಡಿ, ನಮಗೆ ಕರೆಕ್ಟಾಗಿ ಆಗ್ತಾ ಇರಲಿಲ್ಲ ಅಂತ. ಅದು ಬಿಟ್ಟು ಸುಮ್ಮನೆ ಸುಮ್ಮನೆ ಏನೇನೋ ಸುಳ್ಳು ಸುಳ್ಳು ಹೇಳೋದು, ಈ ಥರ ಸೈಕಲೆಲ್ಲ ಮೇಲುಗಡೆ ಆಡಿಸ್ತೀರ ನೀವು ಅನ್ನೋದು, ಸುಮ್ಮನೆ ಕಸ ಎಸಿತೀರ ಅನ್ನೋದು, ಬೆಳ್ಳುಳ್ಳಿ ಸಿಪ್ಪೆನೆಲ್ಲ ನೀವು ಚೆಲ್ತೀರ ಕೆಳಗಡೆ ಅನ್ನೋದು, ಬೆಳಗ್ಗೆ ಎದ್ದು ನೀವು ಮೇಲುಗಡೆ ಈ ಥರ ಜಂಪಿಂಗ್ ಮಾಡ್ತೀರಾ ಅಂತ ಹೇಳೋದು ಮಾಡೋದು, ತುಂಬ ಟಾರ್ಚರ್ ಮಾಡಿಬಿಟ್ರು ನಮಗೆ ಸುಮ್ಮ ಸುಮ್ಮನೆ. ಅದಕ್ಕೆ ನಾವು ಸೆಕೆಂಡು ಥಿಂಕ್ ಮಾಡೋಕ್ಕೆ ಹೋಗಲಿಲ್ಲ, ಬೇಗ ಮನೆ ಬಿಡಬೇಕು ಅಂತ ಬಿಟ್ಬಿಟ್ವಿ. ತುಂಬ ಟಾರ್ಚರ್ ಮಾಡ್ತಾರೆ ಮನೆ ಬಿಡುವಾಗ. ಯಾಕೆ ಮಾಡ್ತೀರಾ ಅಂತ ನಾವು ಕೇಳಿದರೆ ಅವ್ರಿಗೆ ಕೇಳೋ ಅಷ್ಟಿಲ್ಲ. ಅವರು ನಮ್ಮ ಋಣದಲ್ಲಿರ್ತಾರೆ, ನಾವು ತಿಂಗಳ ತಿಂಗಳ ಅವ್ರಿಗೆ ರೆಂಟು ಕೊಟ್ಟಿರೋದ್ರಿಂದ ನಮ್ಮ ಇದರಲ್ಲಿ ಅವ್ರು ಇರ್ತಾರೆ. ಅವರು ಮನೆಯಲ್ಲಿ ನಾವಿರ್ಬೋದು, ಇದ್ದಾಗ ನಾವು ದುಡ್ಡು ಕೊಟ್ಟಿರ್ತೀವಿ, ನಮ್ಮ ಇದರಲ್ಲೇ ಅವರು ಏನೇನೋ ಮಾಡ್ಕೊಂಡಿರ್ತಾರೆ. ಬಟ್ ಅದು ಅವ್ರಿಗೆ ಗೊತ್ತಿರಲ್ಲ. ನಮ್ಮದು ಮನೆ ಅನ್ನೋದು ಒಂದೇ ಇರುತ್ತೆ. ನಾವಿಲ್ಲ ಅಂದರೆ ಅವರಿಲ್ಲ. ನಾವು ಬಾಡಿಗೆ ಕಟ್ಟಿ ಇದ್ರೇ ಅವ್ರಿಗೆ ದುಡ್ಡು, ಇಲ್ಲ ಅಂತಂದರೆ ಅವ್ರ ಮನೆ ಖಾಲಿ ಇಟ್ಕೋಬೇಕಾಗತ್ತೆ. ಆ ಥರ ಒಂದಿನ ಬರಬೇಕಪ್ಪ ಇಲ್ಲಿ ಬ್ಯಾಂಗ್ಳೂರಲ್ಲಿ ಅಂತ ಅನ್ಕೊತೀನಿ. ಅಂದರೆ ಸೊಕ್ಕು ಮುರಿಯತ್ತೆ ಅವ್ರಿಗೂ ಅಂತ ನನಗೆ ಅಷ್ಟೇ. ನಿಮಗೆ ಯಾರಿಗೆಲ್ಲ ಈ ಥರ ಅನುಭವ ಆಗಿದೆ ನನಗೆ ಕಮೆಂಟ್ ಮಾಡಿ. ಯಾ ಯಾ ಎಷ್ಟು ನಿಮಗೆ ಟಾರ್ಚರ್ ಮಾಡಿದ್ದಾರೆ ಈ ಥರ ಬಾಡಿಗೆ ಕೊಟ್ಟವರು ಓನರ್ಸು ಅಂತ ಹೇಳಿ. ಒಬ್ಬೊಬ್ಬರು ಚೆನ್ನಾಗಿರ್ತಾರೆ. ನಾನು ಯಾರು ಈ ಥರ ಇದ್ದಾರೆ ಅವರಿಗೆ ನಾನು ಹೇಳ್ತಾ ಇರೋದಷ್ಟೇ. ಮತ್ತು ಈ ಥರ ನಾವು ಇದ್ದಾಗ ಅವ್ರ ಜೊತೆ ಸ್ವಲ್ಪ ನಾವು ಓನರ್ ಮನೆ ಹತ್ರನೇ ಇದ್ದಾಗ ಬರೋದು ಮಾತಾಡೋದು ಇದ್ದೇ ಇರುತ್ತಲ್ವ. ನಾವು ಮನೆಗೆ ಏನಾದ್ರೂ ಹೊಸ ಅಪ್ಲಯನ್ಸಸ್ ತೊಗೊಂಡ್ರೂ ನೀವು ಬಾಡಿಗೆ ಮನೆಯಲ್ಲಿ ಇರೋರು ಇದನ್ನೆಲ್ಲ ತೊಗೋಬಾರ್ದು, ಬಾಡಿಗೆ ಮನೇಲಿದ್ದಾಗ ಇದೆಲ್ಲ ನಿಮಗೆ ಬೇಕಾಗಿರಲ್ಲ, ನೀವು ಇದು ಮಾಡಬಾರ್ದು ಅಂತ ಹೇಳೋದು.
ಯಾರು ಮಗನೇ ಫೋನ್ ಮಾಡಿದ್ದು? ಹಾ, ಯಾರು? ಬಿಡು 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 ಬಿಡು.
ಒಂಥರ ಅವ್ರಿಗೆ ಏನಂತಂದರೆ ಯಾರು ಏನೂ ತೊಗೋಬಾರ್ದು, ಯಾರು ಏನೂ ಇದು ಮಾಡಬಾರ್ದು, ಬಾಡಿಗೆ ಮನೇಲಿ ಇರೋರಾದರೆ ಏನೂ ಅಪ್ಲಯನ್ಸಸ್ ತೊಗೋಬಾರ್ದಾ?
ಸಾಯಂಕಾಲ ನೀರು ಕೊಡು ಅವನಿಗೆ.
ಅವ್ರದ್ದು ಒಂದು ಮೆಂಟಾಲಿಟಿ ಹೇಗೆ ಅಂತಂದರೆ ಈ ಥರ ನೀವು ಸ್ವಂತ ಮನೆ ಆದರೆ ಅಷ್ಟೇ ತೊಗೋಬೇಕು, ಈ ಥರ ಮೆಂಟಾಲಿಟಿ ಇತ್ತು, ಈ ಥರ ಹೇಳ್ತಾಯಿದ್ರು. ನಾವಿವಾಗ ಏನಾಗುತ್ತೆ, ಅವ್ರ ಮನೆಯಲ್ಲಿ ಇರ್ತೀವಿ, ತುಂಬ ರ್ಯಾಶಾಗೂ ಮಾತಾಡೋಕ್ಕಾಗಲ್ಲ.
ಬಿಡು, ಇದ್ರಲ್ಲಿ ಕೊಡು.
ಮತ್ತು ನಾವು ಆಲ್ ಆಫ್ ಅ ಸಡನ್ನು ಬೇಗ ನಾವು ಅವ್ರಿಗೆ ಏನಾದರೂ ಒಂದು ಮನೇನೂ ಚೇಂಜ್ ಮಾಡೋಕ್ಕಾಗಲ್ಲ. Because ಯಾಕೆ ಅಂತ ಅಂದರೆ ಅವ್ರಿಗೆ ಆಲ್ರೆಡಿ ನಾವು ಅವ್ರ ಮನೇಲಿ ಇರೋದು ಬೇಡವಾಗಿರುತ್ತೆ, ಅದಕ್ಕೋಸ್ಕರನೇ ಅವ್ರು ನಮಗೆ ಆ ಥರ ಹೇಳ್ತಾ ಇರ್ತಾರೆ. ಇದೆಲ್ಲ ಸಿಮ್ಟಮ್ಸು ನಮ್ಮ ಹತ್ರ ಬಂದುಬಿಟ್ಟು ಈ ಏರಿಯಾನಲ್ಲಿ ಜಾಸ್ತಿ ಮನೆಗಳು ಬಾಡ್ಗೆ ಇದೆ, ಜಾಸ್ತಿ ಇದೆ ಎಲ್ಲ ಮನೆಗಳದ್ದು ಬಾಡಿಗೆ ರೇಟು, ನಾವು ಕಡಿಮೆ ಕೊಟ್ಟಿರೋದು ಅನ್ನೋದಾಗಿರ್ಬೋದು, ನೀವು ಬಾಡಿಗೆ ಮನೆಯಲ್ಲೆಲ್ಲ ಇಂಥದ್ದೆಲ್ಲ ಐಟಮ್ಸ್ ತೊಗೋಬಾರ್ದು ಅಂತ ಅನ್ನೋದಾಗಿರ್ಬೋದು. ಇದೆಲ್ಲ ನಾವು ಅವ್ರ ಮನೆಯಲ್ಲಿ ಇರೋದು ಅಂತಂದರೆ ನಾವು ಏನಾದರೂ ತೊಗೊಂಡ್ರೆ, ನಾವು ಚೆನ್ನಾಗಿದ್ದರೆ ಅವ್ರಿಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಇದೆಲ್ಲ ಅವ್ರಿಗೆ ನಾವು ತಿಳ್ಕೋಬೇಕು. ಅವ್ರು ನಮಗೆ ನಮ್ಮ ಬೆಳವಣಿಗೆನ ಅವರು ಇಷ್ಟಪಡ್ತಾ ಇಲ್ಲ ಅಂತ ಹೇಳಿ ನಮ್ಗೆ ನನ್ಗೆ ಗೊತ್ತಾಗ್ತಾ ಇತ್ತು.
ಇಲ್ಲಿಡಪ್ಪು ಇದನ್ನ. ಸರಿ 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 ಸರಿ.
ಅವ್ರು ಬಂದು ನನ್ನ ಜೊತೆ ಮಾತಾಡುವಾಗ ಹೇಳುವಾಗ ನಾನು ತುಂಬ ಸ್ಮಾರ್ಟಾಗಿ ಆನ್ಸರ್ ಮಾಡ್ತಾ ಇದ್ದೆ.
ಕಾಲಾಗ ಇದು ಮಾಡು. ನಾ ಹಾಕೇನ.
ನನಗೆ ಗೊತ್ತಾಗ್ತಾಯಿತ್ತು ಅವ್ರು ಹೇಳೋದು ಮಾಡೋದು. ಪ ಒಂದು ಒಂದು ನಾಲ್ಕೈದು ಸಲ ಈ ಈ ಟೈಪ್ ಆದಾಗ ನಾವು ಡಿಸೈಡೇ ಮಾಡಿಬಿಟ್ವಿ, ಮನೆಯೇ ಬಿಟ್ಬಿಡೋಣ ಅಂತ ಹೇಳಿ. ಈ ಥರನೂ ಇರ್ತಾರೆ. ನಿಮಗೆ ಯಾರು ಈ ಥರ ಮಾಡಿದ್ದಾರೆ ನನಗೆ ಕಮೆಂಟ್ ಮಾಡಿ. ಮತ್ತು ತುಂಬ ಒಂಥರ ಅವ್ರಿಗೆ ಅವ್ರಕ್ಕಿಂತ ಯಾರು ಅವ್ರ ಮೆಂಟಾಲಿಟಿ, ನಾವಿದ್ವಲ್ಲ ಆ ಮನೆಯವರು ಓನರ್ ಮೆಂಟಾಲಿಟಿ ಆ ಥರ ಇತ್ತು. ಅವರೆಲ್ಲ ಸೆಕೆಂಡ್ ಹ್ಯಾಂಡ್ ಐಟಮ್ಸ್ನ ಯೂಸ್ ಮಾಡ್ತಾಯಿದ್ರು. ನಾವೆಲ್ಲ ಶೋರೂಮಿಂದ ತೊಗೊಂಡು ಬಂದಾಗ ಅವ್ರಿಗೆ ತಡಿಯೋಕ್ಕಾಗಿಲ್ಲ ಅದು ನಾವೆಲ್ಲ ತೊಗೊಂಡಿರೋದು ಮಾಡೋದು.
ಅಪ್ಪ ಅಪ್ಪು ಜಗ್ಬಾರ್ದು ಬಂಗಾರ. ಆದನ ಮಮ್ಮಿ?
ಹಾಂ, ಇವರು ನಮ್ಮ ಮನೆಯಲ್ಲೇ ಬಾಡಿಗೆ ಇದ್ಬಿಟ್ಟು ಇಷ್ಟು ಚೆನ್ನಾಗಿರೋ ಐಟಮ್ಸ್ ಎಲ್ಲ ತೊಗೊಂಡಿದ್ದಾರಲ್ಲ ಅಂತ ಅನ್ನೋ ಒಂದು ಭಾವನೆಯಿಂದ ನಮಗೆ ಆ ಥರ ಮಾತಾಡ್ತಾಯಿದ್ರು.
ಹ್ಞೂ, ಇಡ್ತೇನೆ ಮಮ್ಮಿ. ಸರಿ ಅಪ್ಪು, ಅಮ್ಮನ ಕಾಲು ನೋವಿಗೆ ಕುಂದಿರ್ತಾಳಕಿ. ಕುಂದ್ರ ಮಮ್ಮಿ. ಸರಿ ಮಗ್ನೆ,
ಅದು ನಂಗೆ ಗೊತ್ತಾಗ್ತಾಯಿತ್ತು.
ನಿಂಗೆ ಬೇಕಾ?
ಬಟ್ ಸರಿಯಾಗಿ ಕೊಟ್ಟೇ ನಾನು ಬಂದೆ ಅಲ್ಲಿಂದ.
ಬೇಕೇನು ನಿನಗ? ಆ
ಸರಿಯಾಗಿ ಕೊಟ್ಟೆ ಮೀನ್ಸ್ ಅವ್ರು ಮಾತಾಡುವಾಗ ನಾನು ಕೂಡ ಮಾತಾಡಿದ್ದೀನಿ. ಯಾಕಂತಂದರೆ ತುಂಬ ಇರಿಟೇಟ್ ಆಗೋ ಥರ ಮಾತಾಡಿದಾಗ ನಾವು ಮಾತಾಡಲೇಬೇಕಾಗತ್ತೆ. ಯಾಕಂದರೆ ನಾವೇನು ಸುಮ್ಮನೆ ಸುಮ್ಮನೆ ತೊಗೊಂಡಿಲ್ಲ, ನಾವು ಕಷ್ಟಪಟ್ಟು ದುಡಿದು ನಮ್ಮ ದುಡ್ಡಲ್ಲಿ ನಾವು ತೊಗೊಂಡಿರ್ತೀವಿ ದುಡ್ಡನ್ನ.
ಸರಿ ಸರಿ ಸರಿ.
ನಾವೇನು ಇವ್ರ ಕಡೆ ಏನು ಇಸ್ಕೊಂಡಿರಲ್ಲ. ಏನು ಇವ್ರ ಮನೆಯಲ್ಲಿ ಬಾಡಿಗೆಗಿದ್ದೀವಿ ಅಂತ ಅಂದ್ರೆ ನಾವೇನು ಪುಕ್ಸಟ್ಟೆ ಇರ್ತೀವ? ದುಡ್ಡು ಕೊಟ್ಟಿರಲ್ವ? ತಿಂಗಳು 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 ದುಡ್ಡು ಕೊಟ್ಟಿನೇ ಇರ್ತೀವಿ. ಅದಕ್ಕೆ ನಾವೇನಕ್ಕೆ ಅನ್ನಿಸ್ಕೋಬೇಕು ಅಂತ ನಾವು ಸರಿಯಾಗಿ ಕೊಡ್ತಾಯಿದ್ದೆ. ಅದು ಹಾಗೆ ಆಗಿ ಆಗಿ ಏನೋ ಕ್ಲ್ಯಾಶಸ್ ಆಗಿ ಆ ಮನೆಯೇ ಬಿಟ್ಬಿಟ್ವಿ ನಾವು. ಅಂದರೆ ಒಬ್ಬೊಬ್ಬರು ಓನರ್ಗಳು ಹಿಂಗೆ ಹಿಂಗಿರ್ತಾರೆ. ನೀವು ಯಾರಿಗೆ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ ನನಗೆ ಕಮೆಂಟ್ ಮಾಡಿ. ಇವತ್ತಿನ ಲಾಗ್ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ನೆಕ್ಸ್ಟ್ ಒಂದು ಲಾಗ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ಲಾಗ್ನ ಮುಗಿಸ್ತಾ ಇದ್ದೀನಿ. ಯಾರಿಗಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. Thank you.
ಹ್ಞೂ ಹ್ಞೂ ಅಜ್ಜ ಹಾಂ ಮಾಡಿ. ಹಲೋ ಅನ್ನ. ಹ್ಞೂ ಹ್ಞೂ ಹ್ಞೂ.
ನೋಡಲ್ಲ, ಕುಂತೀನಿ ಚೇರ್ ಮೇಲೆ ನಮ್ಮ ಓಡದಾಗ.
ಇದರದ ಇರುವ ಹುಡುಗ.